ಶಾಲೆಯಲ್ಲಿ ವಿದ್ಯಾರ್ಥಿಗಳು ಶೌಚಾಲಯ ತೊಳೆದರೆ ತಪ್ಪಿಲ್ಲ. ವಿದ್ಯಾರ್ಥಿಯಾಗಿದ್ದಾಗ ಶಾಲೆಯ ಶೌಚಾಲಯವನ್ನು ನಾವು ವಿದ್ಯಾರ್ಥಿಗಳೇ ಕ್ಲೀನ್ ಮಾಡುತ್ತಿದ್ದೆವು ಎಂದು ವಿಧಾನಸಭಾ ಸಭಾಪತಿ ಯು ಟಿ ಖಾದರ್ ತನ್ನ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಅಂತಹ ಕೆಲಸ ಕಾರ್ಯಗಳು ಶಿಕ್ಷಣದ ಒಂದು ಭಾಗವೇ. ಮಕ್ಕಳು ಎಲ್ಲ ವಿಚಾರದಲ್ಲೂ ಸ್ವಾವಲಂಬಿಗಳಾಗಿರಬೇಕು ಮತ್ತು ನಮ್ಮ ಮನೆಯಲ್ಲೂ ಕೂಡ ಮಕ್ಕಳಿಗೆ ಅದನ್ನು ಕಲಿಸುತ್ತೇವೆ. ಸ್ವಚ್ಛತೆ ಬಗ್ಗೆ ಅರಿವು ಮೂಡಲು ಕೈಗೆ ಗ್ಲೌಸ್ ಹಾಕಿ ಶೌಚಾಲಯ ಕ್ಲೀನ್ ಮಾಡಿಸಬೇಕು. ಆದರೆ ಒತ್ತಾಯಪೂರ್ವಕವಾಗಿ ಸ್ವಚ್ಛಗೊಳಿಸಬಾರದು. ಮಕ್ಕಳ ಶೌಚಾಲಯವನ್ನು ಮಕ್ಕಳೇ ಸ್ವಚ್ಛಗೊಳಿಸಿದರೆ ತಪ್ಪಿಲ್ಲ ಎಂದು ಯು ಟಿ ಖಾದರ್ ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿದ್ದಾರೆ.
ಅಲ್ಲ ನೋಡಿ, ವಿಚಾರ ಏನಂತ ಹೇಳಿದರೆ, ಶಾಲೆಯಲ್ಲಿರುವಂಥ ನಾವು ಸ್ಕೂಲಲ್ಲಿದ್ದಾಗ ಮಕ್ಕಳ ಶೌಚಾಲಯ ಏನಿದೆ ಅದನ್ನು ಮಕ್ಕಳೇ ಸ್ವಚ್ಛಗೊಳಿಸಿದ್ರು, ನಾವೆಲ್ಲ ಸೇರಿಕೊಂಡು. ಇದು ನಮಗಾಗ ಈಗ ನಮಗೇನಿದೆ ಅದು ನಮಗೊಂದು ಶಿಕ್ಷಣದ ಒಂದು ಭಾಗ. ಇದರಲ್ಲಿ ನಮ್ಮ ಮನೆಯಲ್ಲಿ ಆದರೂ ಕೂಡ ನಮ್ಮ ಮನೆಯ ಮಕ್ಕಳಿಗೆ ನಾವು ಕಲಿಸ್ತೇವೆ, ಅವರು ಎಲ್ಲಿ ಹೋದರೂ ಕೂಡ ನಾವು ಸ್ವಾವಲಂಬನೆ ಆಗಬೇಕಂತ ಹೇಳಿಕೊಂಡು ಅದಕ್ಕೆ ಬೇಕಾಗುವಂತಹ ಗ್ಲೌಸ್ ಇಲ್ಲಿ ಪರಿಕರಗಳು ಏನು ಬೇಕಾ ಅದನ್ನು ಕೊಡೋದು ಮ್ಯಾನೇಜ್ಮೆಂಟ್ ಇದು ಕಮಿಟಿ. ಆ ರೀತಿ ನನ್ನ ಅಭಿಪ್ರಾಯ ನಾನು ಇವತ್ತು ಹೇಳಿದ್ದೇನೆ. ಅದಲ್ಲದೆ ಕೆಲವರಿಂದಲೇ ಅದನ್ನು ಬೈ ಫೋರ್ಸ್ ಮಾಡಿಸುವಂಥದ್ದು ಅದಕ್ಕೆ ಅದು ಯಾವುದು ಕೂಡ ಒಪ್ಪೋದಿಲ್ಲ. ನೀವು ಸ್ವಾಭಾವಿಕವಾಗಿ ಮಕ್ಕಳು ಉಪಯೋಗಿಸುವಂಥ ಶೌಚಾಲಯವನ್ನು ಮಕ್ಕಳೇ ಸ್ವಚ್ಛಗೊಳಿಸಿದ ಅದೇನು ತಪ್ಪಿಲ್ಲ ಅಂತ ನಾನು ಹೇಳಿದ್ದೇನೆ.
ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಅನ್ನೋದು.
ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸಬೇಕಾಗ್ತದೆ, ಮಹಾತ್ಮ ಗಾಂಧಿಯವರ ಪರಿಕಲ್ಪನೆ ಹೇಳಬೇಕಾಗ್ತದೆ, ಅಥವಾ ಅವರಿಗೆ ಒಂದು ಸ್ವಚ್ಛ ಗ್ರಾಮ ಮತ್ತು ನಮ್ಮ ಇದರ ಬಗ್ಗೆ ಯಾವ ರೀತಿ ಅವರಿಗೆ ನಾವು ಒಂದು ಟ್ರೈನಿಂಗ್ ಕೊಡುವಂಥದ್ದು, ಇದನ್ನು ನಾವು ಆಲೋಚನೆ ಮಾಡಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.